ಮಗನ್ನ ಉಳಿಸಿರೋದೇ kabbalamma. ಅವ್ನು ಸತ್ತಿ ಹುಟ್ಟಿರೋದೇ ಮಗ ಕಬ್ಬಾಳಮ್ಮನಿಂದ ಹರಕೆ ಕಟ್ಟಿ ಅವ್ನು ಉಳ್ದಿರೋದೇ ಕಬ್ಬಾಳಮ್ಮನಿಗೆ. ಅವನಿಗೆ ಮುಡುಪಾಗಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ರಾಮನಗರದಿಂದ 15 ಕಿಲೋಮೀಟರ್ದಲ್ಲಿ ಇರುವಂತಹ ಕಬ್ಬಾಳಮ್ಮನವರ ಸನ್ನಿಧಾನಕ್ಕೆ ಬಂದಿದ್ವಿ ಕೋಟ್ಗಾರನಹಳ್ಳಿಯಲ್ಲಿ. ಅಮ್ಮನ ಪಾವಾಡ ನಾನು ಕೇಳ್ಪಟ್ಟೆ, ಎಷ್ಟೋ ವಿಡಿಯೋಗಳು ಮಾಡಿದ್ದೀನಿ. ಭಾಳ ಅದ್ಭುತವಾದಂಥ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ವಿಶೇಷತೆಗಳೇನಪ್ಪ ಅಂದರೆ, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಅವ್ರ ಕಷ್ಟ ಅನುಸಾರ ಮುಡುಪು ಕಟ್ತಾರೆ ಗೈಸ್. ಕೆಲವರಿಗೆ ಮನೆಗೆ ಹೋಗ್ತಾನೆ ರಿಸಲ್ಟ್ ಸಿಕ್ಕಿದೆ, ಕೆಲವರಿಗೆ ಒಂದು ವಾರದಲ್ಲಿ ರಿಸಲ್ಟ್ ಸಿಕ್ಕಿದೆ. ಭಾಳ ಅದ್ಭುತವಾದಂಥ ಸನ್ನಿಧಾನ. ಯಾಕಂದರೆ ಕಬ್ಬಾಳಮ್ಮನಂದ್ರೇ ಭಾಳ ಅದ್ಭುತ ಶಕ್ತಿ. ಆ ಶಕ್ತಿ ಮುಂದ್ಗಡೆ ಮನುಷ್ಯರದ್ದು ಏನೇ ಕಷ್ಟ ಇರಲಿ ಖಚಿತವಾಗಿ ಪರಿಹಾರ ಅಂತೂ ನಿಶ್ಚಿತ ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಚಿತವಾಗಿ ನಿಮ್ಮ ಜೀವನದಲ್ಲೂ ಸಹ ಅಮ್ಮನ ಹತ್ರ ಕೇಳಿಕೊಂಡ್ರೆ ನಮ್ಮ ಕಷ್ಟ ಹೆಂಗಿದೆ ಅಂತ ಪರಿಹಾರ ಅಂತೂ ನಿಶ್ಚಿತವಾಗಿ ಸಿಗುತ್ತೆ ಗೈಸ್.
ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ ಅಂಕಲ್?
ಬೆಂಗಳೂರಿಂದ.
ಹೌದಾ? ಈ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು ಸರ್?
ಸರಿ ಸರ್, ನಾವು ವಿಡಿಯೋ ನೋಡಿದ್ವಿ, ವಿಡಿಯೋ ಕಾಲ್ನಿಂದ ಬಂದ್ವಿ.
ಹೌದಾ? ಏನು ಸಮಸ್ಯೆ ಇತ್ತು ಸರ್?
ಕಾಲು ನೋವು ಹಾಸ್ಪಿಟ್ಲಿಗೆ 4-5 ತಿಂಗಳಾಗಿತ್ತು.
ಹಾಂ ಹಾಂ
ಯಾವ 4-5 ಹಾಸ್ಪಿಟ್ಲಿಗೆ ಹೋಗಿದ್ದೆ, ಯಾವ ಹಾಸ್ಪಿಟ್ಲಿಂದಲೂ ಬಗೆಹರಿಲಿಲ್ಲ.
ಹ್ಞೂ
ಆಮೇಲೆ ವಿಡಿಯೋ ನೋಡಿ ಮಾತಾಯಿ ಹತ್ರ 2 ವಾರದ ಮುಂಚೆ ಬಂದೆ.
ಹ್ಞೂ ಹ್ಞೂ
ಒಂದು ವಾರಕ್ಕೆ ಅಯ್ಯಮ್ಮ ತೋರಿಸ್ಕೊಟ್ಬಿಟ್ಲು. ಒಳ್ಳೆ ಗುಣ ಬಾವು ಗಿವು ಮಾತ್ರೆ ಗೀತ್ರೆ ಟ್ಯಾಬ್ಲೆಟ್ ಏನೂ ನುಂಗ್ಲಿಲ್ಲ, ಟ್ಯಾಬ್ಲೆಟು ಮಾತ್ರೆ ಏನೂ ನುಂಗ್ಲಿಲ್ಲ.
ಹಾಂ ಹಾಂ
ಕಾವು ಬಾವು ಬಂದದ್ಕೆ ಕಾಲ್ ಕಟ್ ಮಾಡಬೇಕು ಅಂತ ಇದ್ದರು.
ಹಾಂ
ರಾತ್ರಿ 2ನೇ ವಾರದ ಮೇಲೆ ಬಂದಿದ್ವಿ, ಹರಕೆ ಕಟ್ಟಿದ್ವಿ.
ಹಾಂ.
ನಮ್ಮ ಮಂತನದ್ದು ಒಂದು ಸ್ವಲ್ಪ ಬಗೆಹರಿಸ್ತಿದ್ದಾಳೆ, ಅದು ಬಗೆಹರಿಸ್ತಾಳೆ.
ಸರ್, ನೀವು ವಿಡಿಯೋ ನೋಡ್ಕೊಂಡು ಇಲ್ಲಿ ಬಂದೆ ಅಂತ ಹೇಳಿದ್ರಿ. ಇಲ್ಲಿ ಬಂದ್ಮೇಲೆ ನೀವು ಯಾರಿಗೆ ಕೇಳಿದ್ರಿ, ಏನು ಪರಿಹಾರ ಹೇಳಿದ್ರು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಪರಿಹಾರ ಕವಡೆ ಶಾಸ್ತ್ರ ಹೇಳಿದರು ಸ್ವಾಮಿಯರು. ಅದು ಹಿಂಗೆ ಮನೆ ಒಳಗೆ ಜಗಳ ಆಗ್ತಿದೆಯಪ್ಪ, ಇದು ಮಾಡ್ಕೊಂಡು ಹೋಗು, ಹರಕೆ ಕಟ್ಟಿ ಹೋಗು, ಒಳ್ಳೇದು ಮಾಡ್ತಾಳೆ, ಒಳ್ಳೇದಕ್ಕೆ ಅಂತ ಹೋಗು ಮಾಡ್ತಾಳೆ. ಅವನು ನಂಬಿರಿ, ನಂಬಬೇಕು.
ಹ್ಮ್
ನಂಬಿದರೆ ಕೈ ಬಿಡಲ್ಲ. ಅಯ್ಯವ್ವ ಕನಸಿನಾಗೆಲ್ಲ ಬರ್ತಾಳೆ, ಏನಾದರೂ ಮಾಡ್ತಾಳೆ. ಏನು ಅದನ್ನ ಓಡಾಡೋಕ್ಕಾಗೋದಿಲ್ಲ ಸ್ವಾಮಿಯರೇ. ನಾನು ಸ್ವಾಮಿಯರ ಕೈ ಇತ್ತು ಎಬ್ಬರ್ಸಾರ ನನ್ನ.
ಹ್ಮ್
ಇಲ್ಲಿ ಕುಂತ್ಕೊಂಡಾಗ ರೌಂಡ್ ಹೊಡಿಯೋಕ್ಕಾಗೋದಿಲ್ಲ.
ಹ್ಮ್
ಸ್ವಾಮಿಯರ ಕೈ ಎತ್ತಿ ಎಬ್ಬಿಸಿ ಹರಕೆ ಕಟ್ಕೊಂಡು ಹೋದ ಕೂಡಲೇ ಬೈಗೆ ಒಂದು ವಾರದಾಗೆ ನನಗೆ ಮುಕ್ತಿ ಕೊಟ್ಟಳು ಕಾಲು.
ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಎಲ್ಲರಿಗೂ ಬನ್ನಿ, ನಂಬಿ, ಅಯ್ಯಮ್ಮನ ಕೈ ಬಿಡಬೇಡ್ರಿ, ಅಯ್ಯಮ್ಮನ ನಿಮ್ಮನ್ನು ಕೈ ಬಿಡಲ್ಲ. ನಂಬಬೇಕು, ನಂಬಿಕೆ ಮುಖ್ಯ. ಅದು ಇಲ್ಲೇನು ದುಡ್ಡು ಕಾಸು ಏನು ಕೇಳಲ್ಲ, ನಮ್ಮ ಭಕ್ತಿ ಏನಿದೆ ಅದು. ನಾನು
ಕಬ್ಬಾಳಮ್ಮನ ಪವಾಡದ ಬಗ್ಗೆ ಏನು ಹೇಳ್ತೀರಾ?
ಅಯ್ಯಮ್ಮ ಅದೇ ಇದೆ ಸಾಕು, ಸಾಕ್ಷಿ ಇದೇ ಇದೆಯಲ್ಲ ಕಾಲು. ಅದು 4-5 ಹಾಸ್ಪಿಟ್ಲಿಗೆ ಹೋದೆ, 2 ಪ್ರೈವೇಟು 2 ಗೌರ್ಮೆಂಟ್ ಹಾಸ್ಪಿಟ್ಲು ಹೋದೆ, ಮಾತ್ರೆ ಎಲ್ಲ ಕೊಟ್ಟರು, ಅದು ಏನು ಬಗೆಹರಿಲಿಲ್ಲ. ಇಲ್ಲಿಗೆ ನಿಮ್ಮ ಮೀಡಿಯಾಗಳು ನೋಡ್ಕೊಂಡು ಬಂದಮೇಲೆ ಅಡ್ರೆಸ್ ತಗೋ ಸೀದಾ ಬಂದೆ. ಅಯ್ಯಮ್ಮ ಹರಕೆ ಕಟ್ಟ್ರಿ ಅಂದ್ರೆ ಸ್ವಾಮಿಯರು, ಹರಕೆ ಕಟ್ಕೊಂಡು ಹೋಗಿ ಒಂದು ವಾರ ನಡೆಯೋಕ್ಕಾಗೋದಿಲ್ಲ, ಆರಾಮಾಗಿ ನೋಡಿ ಹೆಂಗಾದ್ರೂ ಓಡಾಡ್ಬೋದು.
ಹಾಂ, ನಡೆಯೋಕೆ ಇಷ್ಟು ಬಾವು ಬಂದಿತ್ತು. ಕಾಲು ಕಟ್ ಮಾಡ್ಬೇಕಂತ ಎಲ್ಲರೂ ಕಟ್ ಮಾಡ್ತಾರೆ, ಕಾಲು ಕಟ್ ಮಾಡ್ತಾರೆ ಅಂತಂದು ಇದು ಮಾಡಿದರು.
ಕಬ್ಬಾಳಮ್ಮನ ಸನ್ನಿಧಾನದಲ್ಲಿ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಪೂಜೆಗೆ ಬರ್ತಾರೆ ಗೈಸ್. ಪೂಜೆಗೆ ಬಂದು ಅವರ ಕಷ್ಟ ಕಾಲ್ಪನೆಗಳು ಏನೇ ಇರಲಿ ಅಮ್ಮನವರು ಈಡೇರಿಸ್ತಾ ಇದ್ದಾರೆ. ಯಾಕಂದರೆ ನಿಷ್ಠೆಯಿಂದ ಬಂದು ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಖಚಿತವಾಗಿ ಆ ಅಮ್ಮನ ನಿಮ್ಮ ಮಾತು ಕೇಳೇ ಕೇಳ್ತಾಳೆ. ಕಷ್ಟ ಅಂತ ಇದ್ದರೆ ಖಚಿತವಾಗಿ ಒಮ್ಮೆ ಭೇಟಿ ನೀಡಿ ಈ ಸನ್ನಿಧಾನಕ್ಕೆ. ಇವರು 4 ವರ್ಷದಿಂದ ಪಾಪ ಹಾಸ್ಪಿಟ್ಲಲ್ಲಿ ಮನೆಯಲ್ಲಿ ಇದ್ಕೊಂಡು ಇದು ಎರಡನೇ ವಾರ ಅವ್ರದ್ದು, ಎರಡನೇ ವಾರದಲ್ಲಿ ನಡೀತಾ ಇದ್ದಾರೆ ಅಂದರೆ ಇದಕ್ಕಿಂತ ಅದ್ಭುತ ಚಮತ್ಕಾರ ಏನು ಬೇಕು ನಮಗೆ? ಅವ್ರು ಇಂಟ್ರೂ ಕೊಟ್ಟಿಲ್ಲ ಗೈಸ್, ಯಾಕಂದರೆ ಮತ್ತೆ ನಮ್ಗೆ ಏನಾದರೂ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ಅವ್ರು ಇಂಟ್ರೂ ಕೊಟ್ಟಿಲ್ಲ. ಇಲ್ಲಿ ಸ್ವಾಮಿ ತಡೆ ಹೊಡಿತಾ ಇದ್ದಾರೆ. ನಿಂಬೆ ಹಣ್ಣು, ಗೂದು ಕುಂಬಳಕಾಯಿ, ಸೌತೆಕಾಯಿ ಇಟ್ಟು ಏನೋ ಮಂತ್ರ ಹೇಳಿ ಅವ್ರಿಗೆ ತಡೆ ಹೊಡಿತಾ ಇದ್ದಾರೆ. ಇಲ್ಲಿ ವಿಶೇಷ ಯಾಕಂದರೆ ನಾನು ಯಾವಾಗೂ ನನ್ನ ವಿಡಿಯೋಗಳಲ್ಲಿ ನಿಮ್ಗೆ ತೋರಿಸಿಲ್ಲ ಇಲ್ಲಿ ತಡೆ ಹೊಡಿತಾರಂತ. ಇದು ಖಚಿತವಾಗಿ ವರ್ಕೌಟ್ ಆಗುತ್ತೆ, ಯಾಕಂದರೆ ಆ ಅಮ್ಮನ ಕೃಪೆ ಇಲ್ಲಿ ತೋರಿಸ್ತಾ ಇದ್ದಾಳೆ ಆ ಅಮ್ಮನ. ಯಾಕಂದರೆ ಬಹಳ ಕಷ್ಟದಲ್ಲಿದ್ರಂತೆ ಅವರು, ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ನಡೆಯೋಕ್ಕೂ ಆಗಲ್ಲ, ಇವಾಗೂ ಆಗ್ತಾ ಇಲ್ಲ ಅಂದರೆ ಇವಾಗ ಸ್ವಲ್ಪ ನಡೀತಾ ಇದ್ದಾರೆ ಅವರು. ಇಷ್ಟೊಂದು ಚಮತ್ಕಾರ ಇರುವ ಈ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ನೀಡಿ. ನಿಮ್ಮ ಕಷ್ಟಗಳು ಕಾಲ್ಪನೆಗಳು ಏನೇ ಇರಲಿ ಹರಕೆ ಕಟ್ಕೊಂಡೋಗಿ, ಹರಕೆ ಕಟ್ಕೊಂಡ್ಮೇಲೆ ಮಡ್ಲಕ್ಕಿ ಅಂತೂ ತುಂಬಲೇಬೇಕಾಗ್ತದೆ ಗೈಸ್, ನಿಮ್ಮ ಕಷ್ಟ ಕಾಲ್ಪನೆಗಳು ಸರಿ ಹೋದರೆ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಮಿಸ್ ಮಾಡಬೇಡಿ. ಖಚಿತವಾಗಿ ನೀವು ಒಂದು 4 ಜನಕ್ಕೆ ತಿಳಿಸಿ. ಇದು ಅಮ್ಮನ ಪಾವಾಡ ಅಂತ ಹೇಳ್ಬೋದು. ಅಮ್ಮನ ಅಂದರೆ ದೇವ್ರನ್ನ ನಾವು ಎಷ್ಟು ಭಕ್ತಿಯಿಂದ ನಮ್ಮ ಕಷ್ಟಗಳು ಹೇಳ್ಕೊಳ್ತಿರೋ ಅಷ್ಟು ಶಕ್ತಿಯಿಂದ ನಮ್ಮ ಮೇಲೆ ಇರುವಂಥ ದುಷ್ಟ ಶಕ್ತಿ ಆಗಲಿ, ಮಾಟ ಮಂತ್ರ ಆಗಲಿ, ಮನೇಲಿ ಏನೇ ಮಾಡಿರಲಿ ಎಲ್ಲ ಕಬ್ಬಾಳಮ್ಮನ ಆ ತಾಯಿ ಆಶೀರ್ವಾದದಿಂದ ಎಲ್ಲ ಸರಿ ಹೋಗುತ್ತೆ ಗೈಸ್. ನಾನು ಇಷ್ಟು ಹೇಳಬಲ್ಲೆ. ಇನ್ನು ಮುಂದಕ್ಕೆ ಸ್ವಾಮಿಗಳು ಮಾತಾಡಿದರೆ ತಡೆಯ ಬಗ್ಗೆ ನಾನು ಕೇಳಿದ್ದೀನಿ, ಯಾಕೆ ಹೊಡಿತಾರೆ ಏನಂತ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ ಗೈಸ್.
ಈ ಬೂದ್ಗುಂಬಳ ತಡೆ ಅನ್ನೋದೇ ವಿಶೇಷತೆ ಇಲ್ಲಿ. ಈ ವಿಶೇಷತೆ ಏನಂತಂದರೆ ಬರುವಂಥ ಭಕ್ತರುಗಳಿಗೆ ಇದು ಸುಮಾರು ಕಾಲ್ಪನಿಕವಾಗಲಿ ಅಥವಾ ಸುಮಾರು ಸಮಸ್ಯೆಗಳಾಗಲಿ, ಆರೋಗ್ಯ ಸಮಸ್ಯೆಗಳಾಗಲಿ ಅಥವಾ ಎಲ್ಲ ತುಂಬ ಇರ್ತವೆ. ಅದಕ್ಕೋಸ್ಕರವಾಗಿ ಏನು ಮಾಡ್ತೀವಿ ಅಂದರೆ ವಿಶೇಷ ಬೂದ್ಗುಂಬಳ ತಡೆಯನ್ನು ನಾವು ಮಂತ್ರಿಸಿ ಅವ್ರಿಗೆ ಈಗ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಲಕ್ವ ಆಗಿರ್ಬೋದು, ಕೆಲವೊಂದು ಏನೋ ಅವ್ರ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅದಕ್ಕೆ ಎಲ್ಲೋದ್ರೂ ಪಾಪ ಪರಿಹಾರ ಆಗ್ತಾ ಇರಲ್ಲ. ಅದಕ್ಕೆ ಒಂದು ಚಿಕ್ಕದಾಗಾದರೂ ನಮ್ಮ ಕೈಲಿ ಆದಷ್ಟು ಸಹಾಯ ಆಗಲಿ ಅಂತ ಖಂಡಿತವಲ್ಲ ಅವ್ರಿಗೆ ತಡೆ ಹೊಡೆದು ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಮ್ಮಿ ಆಗಲಿ ಅಂತ ಅದನ್ನು ತಡೆ ಹೊಡೆದು ಅವ್ರಿಗೆ ದೃಷ್ಟಿದೋಷವಾಗಿ ಪರಿಹಾರ ಮಾಡಿ ಪೂಜೆ ಮಾಡಿಕೊಡ್ತೀವಿ ನಾವು ಅವ್ರಿಗೆ.
ಎಷ್ಟು ವಾರಗಳು?
ಒಂದು ವಾರ, 2 ವಾರ, ಇಲ್ಲಾಂದರೆ 3 ವಾರ ಹೊಡ್ಸಿದ್ರೆ ಸಾಕಿದು ಅವರಿಗೆ. ಆಲ್ಮೋಸ್ಟು 99% ಏನೇ ಕಷ್ಟ ಕಲ್ಪನೆಗಳಿದ್ರು ಪರಿಹಾರ ಆಗ್ತವೆ.
ವಿಶೇಷವಾಗಿ ಏನೇನು ಸಮಸ್ಯೆಗೋಸ್ಕರ ಹೊಡಿತಾರೆ?
ವಿಶೇಷ ಏನು ಅಂತಂದರೆ ಇದು ಸುಮಾರು ನನ್ನ ವಿಶೇಷತೆ ತಡೆ ಹೊಡೆಯೋದೇ ವಿಶೇಷತೆ ಏನಂತಂದರೆ ಅನಾರೋಗ್ಯ ಸಮಸ್ಯೆಗಳು ತುಂಬ ಕಾಡ್ತಾ ಇರುತ್ತೆ ಅವ್ರಿಗೆ. ಎಲ್ಲೋದ್ರೂ ಕೆಲಸ ಕಾರ್ಯಗಳುತ್ತಲ್ಲ, ಅಥವಾ ಏನೇ ಕೆಲಸ ಕೈ ಹಾಕಿದ್ರೂ ಆಗಲ್ಲ, ಅಥವಾ ಮನೇಲಿ ನಿದ್ದೆ ಬರಲ್ಲ, ಮತ್ತು ಕೆಲಸ ಕಾರ್ಯಗಳು ಒಂದು ಸ್ವಲ್ಪ ಸಮಸ್ಯೆಗಳೆಲ್ಲ ಇರುತ್ತೆ. ಅದಕ್ಕೆ ಕೆಲವೊಂದು ದೃಷ್ಟಿದೋಷಗಳಿದ್ದಾಗ ಯಾವುದೇ ಏಳಿಗೆ ಆಗೋದಕ್ಕೂ ಆಗಲ್ಲ, ಮತ್ತು ಯಾವುದೇ ಕೆಲಸ ಕೈ ಹಾಕಿದ್ರು ದಾರಿ ಬಿಟ್ಕೊಡಲ್ಲ. ಅದಕ್ಕೋಸ್ಕರವಾಗಿ ನಾವು ವಿಶೇಷವಾಗಿ ಬೂದ್ಗುಂಬಳ ತಡೆಯನ್ನು ಹೊಡೆದು ನಾವು ಅವ್ರಿಗೆ ಇದೇ ಯಾವುದೇ ಕಷ್ಟ ಕಲ್ಪನೆಗಳಾಗಲಿ ಪರಿಹಾರ ಆಗಲಿ ಅಂತ ನಾವು ಇದನ್ನು ಒಡೆದು ಅವ್ರಿಗೆ ಪರಿಹಾರ ಮಾಡಿಕೊಡ್ತೀವಿ.
ಸರಿ.
ಇಂದ ಬಂದಿರೋದು. ನನ್ನ ಹೆಸರು ಪೂಜಾ ಅಂತ. ನಮ್ಮ ಚಿಕ್ಕಮ್ಮ ಬಂದು ಇಲ್ಲಿ ಮುಡುಪು ಕಟ್ಟಿ ಒಳ್ಳೇದಾಗಿದೆ, ಅವ್ರು ಬಂದು ಇದು ಮಾಡಿದ್ದಾರೆ. ಕಬ್ಬಾಳಮ್ಮಂಗೋಸ್ಕರ ನಾವೂ ಏನಿದೆ ನಮ್ಮ ಪ್ರಾಬ್ಲಮ್ ಕೇಳ್ಕೊಂಡು 11.25 ರೂಪಾಯಿ ಮುಡುಪು ಕಟ್ಟಿ ನಮಗೂ ಒಳ್ಳೇದಾಗಲಿ ಅಂತ ಬಂದಿದ್ದೀವಿ. ನಮ್ಮಂಗೆ ಎಲ್ಲರೂ ಬಂದು ಅಮ್ಮಂಗೆ ಕೈ ಮುಗ್ದು ಏನಿದೆ ಅವ್ರ ಕಷ್ಟ ಎಲ್ಲ ತೀರ್ಲಿ ಅಂತ ಬಂದಿದ್ದೀವಿ.
ಮೇಡಮ್, ಕಬ್ಬಾಳಮ್ಮನ ಬಗ್ಗೆ ಒಂದೆರಡು ಮಾತಲ್ಲಿ ಏನು ಹೇಳ್ತೀರಾ?
ಕಬ್ಬಾಳಮ್ಮನ ಬಗ್ಗೆ ಎರಡು ಮಾತಲ್ಲ, ನಾವು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಆ ನಮ್ಮ ಅಮ್ಮಂಗೆ ನಾವು ಇದುವರೆಗೆಲ್ಲ ನಾವು ಸಾಯೋವರೆಗೂ ಋಣಿಯಾಗಿರ್ತೀವಿ. ಈಗಿನಿಂದ ಅಂತಲ್ಲ, ನಾನು ಚಿಕ್ಕವಳಿದಾಗಿನ ಕಬ್ಬಾಳಮ್ಮನ್ನೇ ನಾವು ಬಯಸ್ತಾ ಇರೋದು. ಯಾವಾಗಲೂ ಸಾತ್ನೂರಮ್ಮಂಗೆ ಹೋಗ್ತಿದ್ದೆ, ಇವತ್ತು ಇಲ್ಲಿಗೆ ಬಂದಿದ್ದೀನಿ. ನಮ್ಗೆ ಒಳ್ಳೇದಾಗ್ಲಿ ಅಂತ ಯಾರೋ ನಮ್ಮ ಚಿಕ್ಕಮ್ಮನೇ ಕರ್ಕೊಂಡ್ ಬಂದಿದ್ದಾರೆ. ನಮ್ಗೂ ಒಳ್ಳೇದಾಗ್ಲಿ, ಬೇರೆಯವ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತೀನಿ.
ಇವಾಗ ಇಲ್ಲಿ ಬಂದ ತಕ್ಷಣ ನಿಮ್ಗೆ ಏನು ಅನಿಸ್ತು ಕಬ್ಬಾಳಮ್ಮನ ದರ್ಶನ ಮಾಡ್ಕೊಂಡ್ರೆ?
ನಾನು kabbalamma ಎಲ್ಲೇ ಇರಲಿ, ಮೊಬೈಲಲ್ಲೇ ಆಗಲಿ ಎಲ್ಲೇ ಇರಲಿ, ನಾನು kabbalamma ಅಂದರೆ ಜಾಸ್ತಿ ಕೈ ಮುಗಿಯೋದೇ ಕಬ್ಬಾಳಮ್ಮಂಗೆ. ನಾನು ಪ್ರತಿಯೊಂದು ಕೇಳೋದೇ ಕಬ್ಬಾಳಮ್ಮನ ಬಿಟ್ಟು ಬೇರೆ ಯಾರನ್ನೂ ಕೇಳೋಕೆ ಹೋಗಲ್ಲ. ಕಬ್ಬಾಳಮ್ಮನ ಬಗ್ಗೆ ಏನು ಮಾತಾಡೋ ಅವಶ್ಯಕತೆ ಇಲ್ಲ. ತುಂಬ ಒಳ್ಳೇದಾಗುತ್ತೆ. ನಾವು ನಂಬಿರೋದೇ ಕಬ್ಬಾಳಮ್ಮನ, ಇರೋವರೆಗೂ ನಂಬ್ತೀವಿ. ನಾವು ನಮ್ಮ ಮನೆಯವರೆಲ್ಲ ನಂಬ್ತಾ ಇರೋದೇ ಕಬ್ಬಾಳಮ್ಮ.
ಇವಾಗ ಇಲ್ಲಿ ಬಂದ ತಕ್ಷಣ ನಿಮ್ಗೆ ಏನು ಅನಿಸ್ತಮ್ಮ? ಇಂಥ ಈ ವಾತಾವರಣ, ಇಲ್ಲಿ kabbalamma ನೆಲೆಸಿದ್ದಾರೆ, ಅದ್ರ ಬಗ್ಗೆ ಏನು ಅನಿಸ್ತು?
ಸಮಾಧಾನ ಇಲ್ಲಿ ಬಂದಾದ್ಮೇಲೆ ಸಮಾಧಾನ ಆಗಿದೆ. kabbalamma ನೋಡೇ ಸಮಾಧಾನ ಆಗ್ತಿದೆ. ಇನ್ನು ಇಲ್ಲಿ ಬಂದಿರೋ ಭಕ್ತಾದಿಗಳಿಗೂ ಸುಧಾ ಚೆನ್ನಾಗಿದೆ, ಅವ್ರಿಗೂ ಖುಷಿ ಅನ್ಸ್ವಂಗೆ ಇದೆ ಇಲ್ಲಿ.
ಅದೇ ಇಲ್ಲಿ ಬಂದರೆ ನಿಮ್ಮ ಕೆಲಸ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ?
ಹಾ, ಆಗುತ್ತೆ.
ಅದೇ ಅದ್ರ ಬಗ್ಗೆ ಹೇಳಿ ಮೇಡಮ್.
ತಾಯಿ ನಮ್ಮಮ್ಮ ಕಬ್ಬಾಳಮ್ಮನಿಂದ ಆಗುತ್ತೆ ಅಂತ ನಾವು ಬಯಸಿದೀವಿ, ಬಯಸ್ತಾ ಇದ್ದೀವಿ.
ಹ್ಞೂ,
ಆಗುತ್ತೆ ಅನ್ನೋ ಗ್ಯಾರಂಟಿ ನಮಗಿದೆ.
ಸರಿ.
Thank you.
Shailaja ಅಂತ ಉತ್ರಳ್ಳಿಯಿಂದ ಬಂದಿದ್ದೀನಿ. ನಮ್ಮ ಮಗಳು ಹೋದ ವಾರ ಎಲ್ಲ ಆಚೆ ವಾರ ಬಂದಿದ್ದರು. ಒಳ್ಳೇದಾಗಿದೆ ಅಂತ ಅವರು ನನಗೆ ಹೇಳಿದ್ರು. ಅದಕ್ಕೋಸ್ಕರ ನನಗೂ ಹೋಗಬೇಕು ಅನ್ನಿಸ್ತು. ಹೋದ ವಾರ ಬರೋಕ್ಕೆ ನನಗೆ ತಡಂಗಾಯಿತು. ಆದರೂ ನನಗೆ ಕನಸಲ್ಲೆಲ್ಲ ಹೋಗಬೇಕು ಅನ್ನೋದು ನನಗೆ ಇದಾಯಿತು. ನನ್ನ ಮಗಂಗೆ ಒಳ್ಳೇದಾಗಲಿ, ನನ್ನ ಮಗಳಿಗಾದ್ಮೇಲೆ ನನ್ನ ಮಗಳಿಗೆ ಆಗೇ ಆಗುತ್ತೆ. ನನ್ನ ಮಗನ್ನ ಉಳಿಸಿರೋದೇ kabbalamma. ಅವನು ಸತ್ತಿ ಹುಟ್ಟಿರೋದೇ ಮಗ ಕಬ್ಬಾಳಮ್ಮನಿಂದ ಹರಕೆ ಕಟ್ಟಿ ಅವ್ನು ಉಳ್ದಿರೋದೇ ಕಬ್ಬಾಳಮ್ಮನಿಗೆ.
ಹ್ಞೂ.
ಅವನಿಗೆ ಮುಡುಪಾಗಿಟ್ಟಿರೋದೇ ಆ ಯಮ್ಮನಿಗೋಸ್ಕರನೇ ಇಟ್ಟಿದ್ದೀನಿ ಮಗನ್ನ.
ಇವತ್ತು ಏನು ಸಮಸ್ಯೆ ಹೊತ್ಕೊಂಡ್ಬಂದಿದ್ದು?
ಆ ಸಮಸ್ಯೆಗೆ ಬಂದಿದ್ದೀನಿ.
ಹ್ಞೂ ಹ್ಞೂ.
ಆಗ ಉಳಿಸಿದೀಯ, ಈಗ ಅವನ್ನ ಭಾರ, ಅವನು ಏನೇ ಸಮಸ್ಯೆ ಇದ್ದರೂ, ಅವನೇನೇ ತಪ್ಪು ಏನೇ ಮಾಡಿದ್ರು ಅವನ್ನ ಕಾಪಾಡೋದಿದೀಯಾ, ಎತ್ತಿದೀಯಾ. ಈಗಲೂ ಆ ನಂಬಿಕೆ ಮೇಲೆ ಅವನ್ನ ಕಾಪಾಡಬೇಕು. ಅದಕ್ಕೋಸ್ಕರ ಅವನಿಗೋಸ್ಕರ ನಾನು ಬಂದಿದ್ದೀನಿ. ಕಷ್ಟನ ಸುಖನ ನಾನು ಅಲ್ಲಿ ಇಲ್ಲಿ ಬಾಚಿ ಕೆಲಸ ಮಾಡಿ ನನ್ನ ಮಗನ ಸಾಕಿದ್ದೀನಿ. ಅದಕ್ಕೋಸ್ಕರ ಅವನ್ನ ಒಂದು ಎತ್ತರ ಮಾಡಿ ಅವ್ನಿಗೊಂದು ಸಂಸಾರ ಅನ್ನೋದನ್ನ ಮಾಡಿಕೊಟ್ರೆ ಆ ಯಮ್ಮನಿಗೆ ನಾನು ಚಿರಋಣಿಯಾಗಿರ್ತೀನಿ. ಸಾಯೋ ಗಂಟನೂ ಆ ಯಮ್ಮನ್ ನಾನು ಬಿಡಲ್ಲ.
ಆ ನಂಬಿಕೆ ಇದೆಯಮ್ಮ?
ಆ ನಂಬಿಕೆ ನನ್ನಲ್ಲಿದೆ. ಯಾಕೆ ಅಂದರೆ ಅವನ್ನ ಸತ್ತಿ ಬದುಕಿದಿರೋದಂದರೆ ಆ ಯಮ್ಮನೇ.
ಹ್ಞೂ
ಒಂದು ವರ್ಷದ ಮಗನ ಸತ್ತೋಗ್ತಾ ಇದ್ದಾನೆ ಅಂತ ನಾವು ಈಚೆ ಇಟ್ಕೊಂಡಿದ್ವಿ.
ಹ್ಞೂ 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 ಹ್ಞೂ.
ಯಾರೋ ಪಕ್ಕದವ್ರು ಬಂದು ಮುಡುಪು ಕಟ್ಟಿ ಸೊಂಟಕ್ಕೆ ದಾರಕ್ಕೆ ತುಂಬು ಚೌರ್ಗೆಯಿಂದ ಒಂದು ಕಾಣಿಕೆ ಕಟ್ಟಿದ್ರು 11 ರೂಪಾಯಿ. ಆ ತಕ್ಷಣವೇ ಒಂದು ಅವರ್ಗೆನೆ ಅವನು ಕಂಡುಬಿಟ್ಟು ಇದಾಗಿದ್ದಾನೆ.
ಹ್ಞೂ
ಈಗಲೂ ಅವನು ಅದೇ ನೋವಲ್ಲೇ ಇದ್ದಾನೆ. ಹಾಗೆ ಅವ್ನು ತಪ್ಪು ಅದೇನು ಮಾಡಿದ್ದಾನೆ ಅಂತ ಗೊತ್ತಿಲ್ಲ, ಯಮ್ಮ ಅದೇನು ತಪ್ಪು ಮಾಡಿದ್ದಾನೆ ಅಂತ ಶಿಕ್ಷೆ ಕೊಡ್ತಿದ್ದಾಳೋ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೂ ಇನ್ಮೇಲಾದ್ರೂ ಅವ್ನು ಏನು ತಪ್ಪು ಮಾಡ್ತಾ ಇದ್ದಾನೆ ಏನು ಅಂತ ಅವ್ನಿಗೆ ಅರಿವು ಕೊಟ್ಟು ಅವನ ಒಂಚೂರು ಮೇಲತ್ತಿ ಅವ್ನಿಗೊಂದು ಏನೋ ಅವನಿಗೆ ಶಕ್ತಿ ಕೊಟ್ಟು ಏನೋ ಈ ಕೆಲಸ ಅವ್ನ ಕೈಲಿ ಕೆಲಸ ಇದೆ, ಆದರೂ ಅದನ್ನ ಉಪಯೋಗ ಮಾಡ್ತಾಯಿಲ್ಲ. ಜನಗಳನ್ನ ಮಾತು ಕೇಳಿ ಅದನ್ನೆಲ್ಲ ಹಾಳು ಮಾಡ್ಕೋತಿದ್ದಾನೆ ಅವ್ನ ಜೀವನನ. ಆ ಜನಗಳನ್ನ ಡಿವೈಡ್ ಮಾಡಿ ಅವ್ನಿಗೊಂದು ಅವ್ನು ನನಗೆ ಮೇಲೆ ಧೈರ್ಯ ತುಂಬಿ ಅವ್ನಿಗೆ ಶಕ್ತಿ ಕೊಟ್ಟು ಒಂದು ಯಾವುದಾದ್ರೂ ಅವನಿಗೆ ಒಂದು ಸಂಸಾರ ಒಂದಿದ್ದರೆ ಅವನು ಒಂಚೂರು ಚೆನ್ನಾಗಿ ಆಗ್ತಾನೆ ಅನ್ನೋ ನಂಬಿಕೆ ಮೇಲೆ ಈ ಅಮ್ಮನ ನಂಬಿ ನಾನು ಬಂದು ಕಟ್ಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನಗಿಲ್ಲ ಅಂದ್ರೂ ನನ್ನ ಮಗ ಚೆನ್ನಾಗಿರ್ಲಿ ಅನ್ನೋದು ನನ್ನ ಆಸೆ. ಆ ಅಮ್ಮನ ಮೇಲೆ ನಂಬಿದ್ದೀನಿ, ಅಮ್ಮನ್ನ ಪೂಜಿಸ್ತಾ ಇದ್ದೀನಿ ಮನೇಲೂ ಕೂಡ.
ಧನ್ಯವಾದ. ಇಲ್ಲಿ ಬರೋ ಹ್ಞೂ ಹ್ಞೂ
kabbalamma ಬಗ್ಗೆ ಹೇಳ್ಬೇಕಾದ್ರೆ ಏನು ಹೇಳ್ತೀರಮ್ಮ?
kabbalamma ನನ್ನ ಮನೆ ದೇವ್ರಿಗಿಂತೂ ಹೆಚ್ಚಾಗಿ ನಾನು ಅವಳನ್ನ ಪ್ರೀತಿಸ್ತಾ ಇದ್ದೀನಿ.
ಹ್ಞೂ
ಅಂದರೆ ಅವಳ ಮೇಲೆ ಅಷ್ಟೇ ನಂಬಿಕೆ ಇಟ್ಟಿದ್ದೀನಿ.
ಹ್ಞೂ
ಹಾಗಾಗಿ ಆ ಅಮ್ಮ ನಾನು ಸಾಯಗಂಟ ಅವಳು ನಾನು ಇರ್ತೀನಿ.
ಸರಿ ಅಮ್ಮ.
ಹಾಗಾಗಿ ಅವ್ರಿಗೂ ಅದೇ ಹೇಳೋದು.
ಅಮ್ಮ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಈಗಲೂ ಕೂಡ ನನ್ನ ಫ್ರೆಂಡ್ಸ್ಗಳಿಗೆ ಆಗಲಿ, ನಮ್ಮ ಮನೆ ಫ್ಯಾಮಿಲಿಯಲ್ಲೇ ಆಗಲಿ, ಎಲ್ಲೇ ಆಗಲಿ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳೋದಷ್ಟೇ, ನನ್ನ ಮಗನ್ನ ಕಬ್ಬಾಳಮ್ಮನೇ ಉಳಿಸಿರೋದು.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ಎಲ್ಲೂ ಬಿಡಲ್ಲ, ನಾನು ಕಬ್ಬಾಳಮ್ಮನ ಬಿಟ್ಟು ಎಲ್ಲೂ ಹೋಗಲ್ಲ, ಅಲ್ಲೇ ನಾನು ಜಾಸ್ತಿ ಹೋಗೋದು, ಆ ಅಮ್ಮನ್ನೇ ನಂಬಿದ್ದೀನಿ ಅನ್ನೋದೇ ನಾನು ಭರವಸೆಯಿಂದ ನನ್ನ ಫ್ರೆಂಡ್ಸ್ಗಳಿಗೂ ಕೂಡ ಈಗಲೂ ಕೂಡ ಅದೆಲ್ಲ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಆಯ್ತಮ್ಮ, ಧನ್ಯವಾದಗಳು, ಭಾಳ ಧನ್ಯವಾದಮ್ಮ.